ಹಲೋ ಗಾಯ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಡೈಲಿ ವ್ಲಾಗ್ ಅನ್ನೋಕ್ಕಿಂತ ತುಂಬ ದಿನ ಆಗಿತ್ತು ವ್ಲಾಗ್ ಮಾಡ್ತೀನಿ ನಾನು ಡೈಲಿ. ಸೊ ಇವಾಗಂತೂ 3 ದಿನಕ್ಕೊಂದ್ಸರಿ, 4 ದಿನಕ್ಕೊಂದ್ಸರಿ ವೀಡಿಯೋಸ್ ಎಲ್ಲ ಬರ್ತಾ ಇದೆ. ಆದಷ್ಟು ನಾನು ಡೈಲಿ ವ್ಲಾಗ್ನ ಮಾಡೋಣ ಅಂದ್ಕೊತೀನಿ, ಬಟ್ ಆಗೋದಿಲ್ಲ. ಸೊ ಇವತ್ತು ಒಂದು ಫ್ರಾಕ್ ಬಂದಿತ್ತು ಸ್ಟಿಚಿಂಗಿಗೆ, ಲಾಂಗ್ ಫ್ರಾಕ್. ಸೊ ಅದನ್ನ ಸ್ಟಿಚ್ ಮಾಡೋಣ ಅಂತ ಹೇಳ್ಬಿಟ್ಟು ಅಳತೆ ಏನು ಲೈನಿಂಗ್ ಕ್ಲಾತ್ ಇರುತ್ತೆ, ಸೊ ಅದರದ್ದು ಅಳತೆನ ಮೆಜರ್ಮೆಂಟ್ ಮಾಡ್ಕೊಂಡು ಕಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಕುತ್ಕೊಂಡೆ. ಸೊ ಎಲ್ಲ ಕೆಲಸ ಮುಗಿಸ್ಕೊಂಡು ಸಂಜೆ ನಾನು ಈ ಥರ ನೆಲ ಎಲ್ಲ ಕರೆಕ್ಟಾಗಿ ಇನ್ನೊಂದು ಸರಿ ಒರೆಸ್ಕೊಂಡು ಕೆಳಗಡೆ ಕುತ್ಕೊಂಡೆ ಕಟ್ ಮಾಡ್ಕೊಳ್ತೀನಿ. ಯಾಕಂದರೆ ನನಗೆ ಸ್ವಲ್ಪ ಇಲ್ಲಿ ಮನೇಲಿ ಸ್ವಲ್ಪ ಸ್ಪೇಸಸ್ ಎಲ್ಲ ಕಮ್ಮಿ ಇರೋದ್ರಿಂದ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡಬೇಕಾಗತ್ತೆ. ಸೊ ಅಳತೆನ ನೋಡಿಕೊಂಡು ಅವ್ರದ್ದು ಎಷ್ಟು ಮೆಜರ್ಮೆಂಟ್ ಇದೆ ನೋಡಿಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿ ಬಂತು ಫ್ರಾಕ್ ಅಂತ ಹೇಳ್ಬೋದು. ಇದನ್ನ ನೆಕ್ಸ್ಟು ತೋರಿಸ್ತೀನಿ ನಿಮಗೆ, ಫುಲ್ ಕಟ್ಟಿಂಗ್ ತೋರಿಸಿಲ್ಲ. ಸೊ ಸ್ಟಿಚಿಂಗ್ ಆದಮೇಲೆ ಈ ಥರ ಕಾಣುತ್ತೆ, ತುಂಬ ಚೆನ್ನಾಗಿ ಬಂದಿದೆ. ನಾನು ಕಾಲರ್ಗೆ ಈ ಥರ ಪೈಪಿಂಗ್ ಎಲ್ಲ ಮಾಡಿದ್ದೀನಿ. ಹಾಗೆ ಅವರಿಗೆ ಸ್ವಲ್ಪ ಈ ಥರ ಫ್ಲವರ್ ಸ್ವಲ್ಪ ದೊಡ್ಡದಾಗಬೇಕಾಗಿತ್ತು. ಆಮೇಲೆ ಮಧ್ಯದಲ್ಲಿ ಒಂದು ಬ್ಲ್ಯಾಕ್ ಕಲರ್ ಅದೇನು ಬಾರ್ಡ್ರ್ ಬರುತ್ತಲ್ಲ, ಸೊ ಅದನ್ನು ನಾನು ಮಧ್ಯದಲ್ಲಿ ಪಟ್ಟಿ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿ ಬಂತು. ಇದು ಕೂಡ ಪ್ರಿನ್ಸಸ್ ಕಟ್ ಬ್ಲೌಸ್ನ ಈ ಥರ ಸ್ಟಿಚ್ ಮಾಡ್ತೀವಲ್ಲ, ಸೊ ಅದೇ ಥರ ಪ್ರಿನ್ಸಸ್ ಕಟ್ ಇಟ್ಬಿಟ್ಟು ಕಟ್ ಮಾಡಿರೋಂಥದ್ದು. ತುಂಬ ಚೆನ್ನಾಗಿ ಬಂತು, ಸಖತ್ ಇಷ್ಟ ಆಯಿತು ಅವ್ರಿಗೆ ಕೂಡ. ಸೊ ಹೊಲ್ದಿದ್ದಕ್ಕೂ ನನಗೂ ಕೂಡ ಇಷ್ಟ ಆಯಿತು. ಸೊ ಈ ಥರ ಬಂದಿದೆ. ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆನಂತರ ನಾವು ತುಂಬ ದಿನ ಆಗಿತ್ತು varadanjaneya ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ಇದು ಸ್ಯಾಟರ್ಡೇ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಹಾಕ್ಕೊಂಡು ಬಂದ್ವಿ. ಆಲ್ರೆಡಿ ಪಲ್ಲಕ್ಕಿ ಸ್ಟಾರ್ಟ್ ಆಗಿತ್ತು. ಸೊ ನಾವು ಬಂದು ಸ್ವಲ್ಪ ಹೊತ್ತು ಪಲ್ಲಕ್ಕಿ ನೋಡಿಕೊಂಡು ಆಮೇಲೆ ನಿಂತ್ಕೊಂಡಿದ್ವಿ. ಒಂದು 5 ರೌಂಡು ಸುತ್ತಿರುತ್ತೆ ದೇವಸ್ಥಾನನ. ಸೊ ತುಂಬ ಸ್ಲೋ ಆಗಿ ಚೆನ್ನಾಗೇ ಮಾಡ್ತಾರೆ. ಸೊ ಸಖತ್ ಇಷ್ಟ ಆಗುತ್ತೆ ನೋಡೋರಿಗೆಲ್ಲ. ಆಮೇಲೆ ಇಲ್ಲಿ ಈ ಎಲ್ಲ ದೇವಸ್ಥಾನ, ಇದು ಹಳೇ ದೇವಸ್ಥಾನ ಇತ್ತಲ್ಲ ಫಸ್ಟ್ ಚಿಕ್ಕದು. ಸೊ ಅವಾಗಿಂದ ನಾವು ಬರ್ತಾ ಇದ್ದೀವಿ ಇಲ್ಲಿಗೆ. ಆಲ್ಮೋಸ್ಟ್ ಒಂದು 6 ಇಯರ್ ಆಯ್ತು ಅನಿಸುತ್ತೆ ನಾವು ಬರ್ತಾ ಇದ್ದಿದ್ದು. ತುಂಬ ಚೆನ್ನಾಗಿದೆ ದೇವಸ್ಥಾನ, ಏನೋ ಒಂಥರ ಗುಡ್ ಫೀಲಿಂಗ್ ಅನ್ಸುತ್ತೆ. ಇವಾಗ ಹೊಸ ದೇವಸ್ಥಾನ ಆಗಿರೋದ್ರಿಂದ ಏನೋ ಒಂಥರ, ನನಗೆ ನಿಜ ಹೇಳ್ಬೇಕಂದ್ರೆ ಹಳೆ ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಇವಾಗ ಹೊಸ ದೇವಸ್ಥಾನ ಆಗಿರೋದ್ರಿಂದ ಏನೋ ಒಂಥರ ಆಡಂಬರ ಅನಿಸುತ್ತೆ ಬಿಟ್ಟರೆ ನನಗೇನೋ ಆ ಥರ ಅನಿಸಲ್ಲ. ಬಟ್ ದೇವರು ಅಂತಂದರೆ ಭಕ್ತಿ ಇದ್ದೇ ಇರುತ್ತೆ. ಸೊ ಅದ್ರ ಮೇಲೆ ಬೇರೆ ಏನಿಲ್ಲ. ಸೊ ಬಂದುಬಿಟ್ಟು ಪಲ್ಲಕ್ಕಿ ಉತ್ಸವ ಬರ್ತಾಯಿತ್ತು, ಹಾಗೆ ನೋಡ್ಕೊಳ್ತಾ ನಿಂತ್ಕೊಂಡ್ವಿ ಸ್ವಲ್ಪ ಹೊತ್ತು. ಆಮೇಲೆ ಅರ್ಚನೆ ಎಲ್ಲ ಮಾಡಿಸ್ಕೊಂಡ್ವಿ ಮನ್ವಿತನ ಹೆಸರಲ್ಲಿ, ಅತ್ತೆ, ನಮ್ಮ ಮನೆಯವರು ನನ್ನ ಹೆಸರಲ್ಲಿ ಎಲ್ಲ, ಅಪ್ಪಾಜಿ ಅಮ್ಮನ ಹೆಸರಲ್ಲಿ ಎಲ್ಲ ಅರ್ಚನೆ ಎಲ್ಲ ಮಾಡಿಸ್ಬಿಟ್ಟು ಸೊ ನಿಂತ್ಕೊಂಡಿದ್ವಿ. ಬರ್ತಾ ಇದ್ದೇವೆ ಪಲ್ಲಕ್ಕಿ.
ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ತುಂಬ ದಿನ ನಂತರ ಬಂದಿರೋದ್ರಿಂದ ಒಂದು ಹರಕೆ ಕೂಡ ಮಾಡಿಕೊಂಡೆ ದೇವ್ರ ಹತ್ರ. ಅದೇನಂತ ಅಂದರೆ, ನನ್ನ ಮಗನ ಫಂಕ್ಷನ್ನು ತುಂಬ ಚೆನ್ನಾಗಿ ನಡೆದ್ರೆ ಏನೋ ಒಂದು ಸೇವೆ ಮಾಡ್ತೀನಿ ಅಂತ. ಸೊ ಒಂದು ಹರಕೆನ ಕಟ್ಕೊಂಡು ಬಂದೆ. ನನಗೆ ಮೇನ್ ಆಗಿರೋದು ನನ್ನ ಮಗನ ಫಂಕ್ಷನ್ನು ತುಂಬ ಚೆನ್ನಾಗಿ ಆಗಬೇಕು ಅಂತ. ಸೊ ಅದಕ್ಕೆ ಏನೇ ಒಂದು ಅಡಚಣೆ ಇದ್ರೂ ಆದಷ್ಟು ಬೇಗ ನಿವಾರಣೆ ಆಗಲಿ, ನನ್ನ ಮಗನ ಫಂಕ್ಷನ್ ತುಂಬ ಚೆನ್ನಾಗಾಗಲಿ ಅಂತ ಹೇಳಿ ಬೇಡಿಕೊಂಡೆ. ಸೊ ಆನಂತರ ಇವತ್ತು ಸ್ಪೆಷಲ್ಲಾಗಿ ನಾವು ಒಂದು ಪಾನಿಪುರಿ ಮಾಡೋಣ ಅಂತ ಅಂದ್ಕೊಂಡು, ಇದು ಗೋಲ್ಗಪ್ಪ ಟೈಪು ಮಾಡೋಣ ಅಂದ್ಕೊಂಡು ನಾನು ಆಲೂಗೆಡ್ಡೆ, ಬಟಾಣಿ ಮತ್ತು ಕಪ್ಪು ಕಡಲೆ ಎರಡನ್ನೂ ನೆನೆಸಿಟ್ಟಿದ್ದೆ. ನೆನೆಸಿ ಆನಂತರ ಅದನ್ನು ಒಂದೆರಡು ವಿಸಿಲ್ ತೊಗೊಳ್ತೀನಿ. ಆನಂತರ ಕೊತ್ತಂಬರಿ ಸೊಪ್ಪು, ಪುದೀನ, ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಸೊ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಬೇಕಾಗತ್ತೆ. ಸೊ ರೆಸಿಪಿ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರೂ ಸ್ವಲ್ಪ ಸ್ಕಿಪ್ಪಿಂಗ್ ಆದರೆ ನಾನು ಹೇಳ್ತೀನಿ. ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋದು ಸ್ವಲ್ಪ ಅಡಚಣೆ ಆಯಿತು ನನಗೆ. ಸೊ ಬನ್ನಿ, ಹಾಗೆ ತೋರಿಸ್ತಾ ಇರ್ತೀನಿ, ನೋಡ್ಕೊಳ್ಳಿ. ಸ್ವಲ್ಪ ಚೆನ್ನಾಗಿರತ್ತೆ ಈ ಒಂದು. ತುಂಬ ದಿನ ಆಗಿತ್ತು, ನಾನು ತುಂಬ ವರ್ಷಗಳೇ ಆಗಿತ್ತು ಅಂತ ಹೇಳ್ಬೋದು ಮನೇಲಿ ಮಾಡಿದೆ. ಸೊ ಅದನ್ನು ಈ ಥರ ನಾನು ಸೋಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅದು ಸೊಪ್ಪಿನ ಚಲ್ಟು ಚಲ್ಟಿರುತ್ತಲ್ಲ, ಸೊ ಅದೆಲ್ಲ ಬರಬಾರ್ದು ಅಂತ ಹೇಳ್ಬಿಟ್ಟು ಈ ಥರ ನೀರು ಥರ ನಾನು ಸೋಸ್ಕೊಳ್ತಾ ಇದ್ದೀನಿ. ಆನಂತರ ಅದಕ್ಕೆ ಒಂದು ಅರ್ಧ ಅಷ್ಟು ನಾನು ನಿಂಬೆ ಹುಳಿನ ಹಾಕ್ಕೊಂಡು ಇದಕ್ಕೆ ಏನು ಹೇಳ್ತಾರೆ, ಬ್ಲ್ಯಾಕ್ ಸಾಲ್ಟು ಮತ್ತು ಸ್ವಲ್ಪ ಏನು ಹೇಳ್ತಾರೆ ಇದು ಪಾನಿಪುರಿ ಮಸಾಲ, ಆಮೇಲೆ ಚಾಟ್ ಮಸಾಲ ಹಾಕ್ಕೊಂಡು ಅದನ್ನ ಪಾನಿ ರೆಡಿ ಮಾಡಿಕೊಂಡೆ. ಆನಂತರ ಈರುಳ್ಳಿನ ಈ ಥರ ಸಣ್ಣದಾಗಿ ಚಾಪ್ ಮಾಡಿಟ್ಕೊಂಡು, ಚಾಪ್ ಮಾಡಿದ್ದನ್ನ ಸ್ವಲ್ಪ ನಾನು ಪಾನಿಗೆ ಆ್ಯಡ್ ಮಾಡ್ಕೊಳ್ತೀನಿ. ಈ ಥರ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳುವಾಗ ಸ್ವಲ್ಪ ಸ್ಕಿಪ್ ಆಗ್ತಾಯಿದೆ, ಅದಕ್ಕೋಸ್ಕರ ನಾನು ಬಾಯಲ್ಲೇ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಪಾನಿಗೆ ಏನೇನು ಹಾಕ್ಬೇಕಂತ ಹೇಳಿದ್ನಲ್ಲ, ಚಾಟ್ ಮಸಾಲ, ಆಮೇಲೆ ಪಾನಿಪುರಿ ಮಸಾಲ, ಆನಂತರ ಮತ್ತು ಬ್ಲ್ಯಾಕ್ ಸಾಲ್ಟ್ ಇಲ್ಲ ಸಾಲ್ಟ್ ಹಾಕಿದ್ರು ನಡೆಯುತ್ತೆ. ಸೊ ನಂತರ ಇನ್ನು ಪಾತ್ರೆಗೆ ನಾನು ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಇದು ಸ್ಟಫಿಂಗ್ಗೋಸ್ಕರ ಆಲೂಗೆಡ್ಡೆ ಸ್ಟಫಿಂಗ್ ಹಾಕ್ತೀವಲ್ಲ, ಸೊ ಅದಕ್ಕೆ ಸ್ವಲ್ಪ ಸ್ವಲ್ಪ ಇದನ್ನು ಏನು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಇದು ಬಂದುಬಿಟ್ಟು ಸ್ಟಫಿಂಗಿಗೆ ಹಾಕಿದ ನಂತರ ಮತ್ತೆ ನಾನು ಈರುಳ್ಳಿ, ಆಮೇಲೆ ಸ್ವಲ್ಪ ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಇದನ್ನು ಮೇಲ್ಗಡೆ ಹಾಕಿ ಪಾನಿಪುರಿ ಮೇಲ್ಗಡೆ ಹಾಕ್ಕೊಂಡು ತಿನ್ನೋಕ್ಕೆ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇರೋದು. ಸೊ ನೋಡಿ, ಇವಾಗ ನಾನು ಕ್ಯಾರೆಟ್ನ ಚಿಕ್ಕದಾಗಿ ಚಾಪ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಚಿಕ್ಕದಾಗುತ್ತೋ ಅಷ್ಟು ಚಿಕ್ಕದಾಗಿ ಮಾಡ್ಕೊಂಡ್ರೆ ಸಾಕು, ಇಲ್ಲ ತುರ್ಕೊಂಡ್ರೂ ಆಗುತ್ತೆ. ನಾನು ಈ ಥರ ಮಿಷನ್ ಇರೋದ್ರಿಂದ ನನಗೆ ತುಂಬ ಈಸಿ, ಯಾವ್ದಾರು ಹೆಚ್ಕೊಬೇಕು ಅಂತಂದರೆ ಸಖತ್ ಈಸಿ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಈ ಥರ ಚಿಕ್ಕದಾಗಿ ಚಾಪ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಕೂಡ ನಾನು ಪಾನಿಗೆ ಹಾಕ್ಕೊಳ್ಳೋದಿಲ್ಲ, ಸ್ಟಫಿಂಗಿಗೆ ಮತ್ತೆ ಮತ್ತೆ ಮೇಲ್ಗಡೆ ಹಾಕ್ಕೊಳ್ಳೋಕ್ಕೆ ಹೇಳಿದ್ನಲ್ಲ, ಸೊ ಆ ಥರ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿ ಬಂತು ನಿಜ. ಸೀರಿಯಸ್ಲಿ ಹೇಳಬೇಕಂತಂದರೆ ನಾನು ಇದೇ ಥರ ಅಂದರೆ ಪಾನಿಪುರಿ ಮಸಾಲ ಒಂದು ತಂದ್ಕೊಂಡ್ರಾಯ್ತು, ಬೇರೆ ಎಲ್ಲನೂ ಸಿಗುತ್ತಲ್ವ. ಸೊ ತಂದಿಟ್ಟು ತುಂಬ ದಿನ ಆಗಿತ್ತು. ನಾವು ಪಾನಿಪುರಿ ಮಸಾಲ ಪೌಡ್ರ್ ಬರುತ್ತಲ್ಲ, ಸೊ ಅದನ್ನ ತಂದಿಟ್ಕೊಂಡಿದ್ದೆ. ಚಾಟ್ ಮಸಾಲ ಆಮೇಲೆ ಬ್ಲ್ಯಾಕ್ ಸಾಲ್ಟ್ ಎಲ್ಲ ಮನೇಲಿ ತುಂಬಾ ಇತ್ತು, ಸೊ ಅದನ್ನೇ ಆ್ಯಡ್ ಮಾಡಿದೆ. ಸೊ ಎಲ್ಲ ರೆಡಿ ಆಯಿತು. ಇವಾಗ ನಾವು ಪೂರಿನ ಕರ್ಕೊಂಡು ಪೂರಿ ಜೊತೆ ಹಾಕ್ಕೊಂಡು ಸ್ಟಫಿಂಗ್ ಮಾಡಿದರೆ ಆಯಿತು. ಆನಂತರ ಇವಾಗ ಸ್ಟಫಿಂಗ್ ಮಾಡ್ಕೊಳ್ಳೋಕ್ಕೆ ಆಲೂಗೆಡ್ಡೆ ಬೇಯಬೇಕಲ್ಲ, ಆಲೂಗೆಡ್ಡೆ, ಬಟಾಣಿ ಮತ್ತು ಕಡಲೆ ಅಷ್ಟನ್ನು ನಾವು ಸ್ಟಫಿಂಗಿಗೆ ಹಾಕ್ಕೊಬೇಕು. ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದು ಬ್ಲ್ಯಾಕ್ ಸಾಲ್ಟು, ಬ್ಲ್ಯಾಕ್ ಸಾಲ್ಟ್ ಸ್ವಲ್ಪ ಹಾಕ್ಕೊಂಡು ಆನಂತರ ಸ್ವಲ್ಪ ಚಾಟ್ ಮಸಾಲ, ಆಮೇಲೆ ಪಾನಿಪುರಿ ಮಸಾಲ, ಇದನ್ನು ಸ್ಟಫಿಂಗ್ ಕೂಡ ಹಾಕ್ಕೋಬೇಕು. ಸ್ಟಫಿಂಗ್ ಮಾಡ್ತೀವಲ್ಲ, ಸೊ ಅದು ಕೂಡ ಹಾಕ್ಕೋಬೇಕು. ಬ್ಲ್ಯಾಕ್ ಸಾಲ್ಟ್ ಇಲ್ಲ ಅಂತಂದರೆ ಸಾಲ್ಟ್ ಹಾಕೊಂಡ್ರು ನಡೆಯುತ್ತೆ. ಬ್ಲ್ಯಾಕ್ ಸಾಲ್ಟು ಸ್ವಲ್ಪ ಚೆನ್ನಾಗಿ ಫ್ಲೇವರ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ನಾನು ಹಾಕ್ಕೊಳ್ತೀನಿ. ಓಕೆ, ಈ ಒಂದು ಬ್ಲ್ಯಾಕ್ ಸಾಲ್ಟು ಆಗಿರ್ಬೋದು, ಆಮೇಲೆ ಚಾಟ್ ಮಸಾಲ ಆಗಿರ್ಬೋದು, ನಮ್ಮ ಮನೇಲಿ ಯಾಕಿರುತ್ತೆ ಅಂತಂದರೆ ಏನಾದರೂ ಸಲಾಡ್ ಮಾಡ್ದಾಗ ಹಾಕ್ಕೊಂಡು ತುಂಬ ಟೇಸ್ಟಿಯಾಗಿರುತ್ತೆ. ಅಂತ ನನಗೆ ಸೀಬೆಕಾಯಿಗೆ ಚಾಟ್ ಮಸಾಲ ಹಾಕೋ ತಿಂದರೆ ಸಖತ್ ಇಷ್ಟ, ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸೊ ಅದಕ್ಕೆ ಹಾಕ್ಕೊಳ್ತೀನಿ ಯಾವಾಗಾದರೂ. ನೋಡಿ ಇವಾಗ ಬಟಾಣಿ ಮತ್ತು ಕಡಲೆ ಅಂತೂ ಮೊಳಕೆ ಬಂದುಬಿಟ್ಟಿತ್ತು. ನಾನು ನೆನೆಸಿಟ್ಟು ಸುಮಾರು ದಿನ ಆಗಿಬಿಟ್ಟಿತ್ತು, ನೆನೆಸಿಟ್ಟು ತೆಗೆದಿಟ್ಟು ಮೊಳಕೆ ಬಂದುಬಿಟ್ಟಿದೆ. ಆನಂತರ ಆಲೂಗೆಡ್ಡೆನ ಹಾಕ್ಕೊಂಡು ಚೆನ್ನಾಗಿದ್ದ ಸ್ಮ್ಯಾಶ್ ಮಾಡಿಕೊಂಡ್ರೆ ಆಯಿತು. ಇದನ್ನು ಪೂರಿ ಜೊತೆ ಪೂರಿನ ಹೋಲ್ ಮಾಡಿಕೊಂಡು ಸ್ಟಫಿಂಗ್ ಆ್ಯಡ್ ಮಾಡಿಕೊಂಡು ಆನಂತರ ಮತ್ತೆ ನಾನು ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ಮತ್ತು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ನಲ್ಲ, ಈ ಸ್ಟಫಿಂಗ್ನ ಅದಕ್ಕೆ ಆ್ಯಡ್ ಮಾಡಿಕೊಂಡು ಪಾನಿ ಒಳಗೆ ಮುಳಿಸಿ ತಿನ್ನಿಸಿದ್ರೆ ಸೂಪರಾಗಿರುತ್ತೆ. ಸೊ ಸಖತ್ತಾಗಿತ್ತು, ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇವಾಗ ನಾನು ಪಾನಿಪುರಿ ಪೂರಿ ತಂದಿದ್ದೆ, ರೆಡಿ ಪೂರಿ ಅಲ್ಲ, ಇದನ್ನ ವಿತೌಟ್ ಫ್ರೈ ತಂದಿದ್ದೆ. ನಾನು ಈಗ ಇದನ್ನ ಚೆನ್ನಾಗಿತ್ತು ಪೂರಿ ಮಾತ್ರ, ಮೈದಾದಲ್ಲಿ ಮಾಡಿರೋದು, not maida. So ಅದನ್ನು ನೋಡಿ ಈ ಥರ ಬಂತು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಇನ್ನೊಂದು ಸರಿ ನಾವು ಟ್ರೈ ಮಾಡಲೇಬೇಕು. ಪೂರಿ ಇನ್ನೂ ಇದೆ, ಚಾಟ್ ಮಸಾಲ ಸಾರಿ ಪಾನಿಪುರಿ ಮಸಾಲ ಕೂಡ ಇದೆ, ಎಲ್ಲನೂ ಇದೆ ಮನೆಯಲ್ಲಿ.
ತಿನ್ನೋಕ್ಕೆ ಟೈಮ್ ಬೇಕಷ್ಟೇ ಮಾಡಿಕೊಂಡು. ಸೊ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ನೀವು ಕೂಡ ಟ್ರೈ ಮಾಡಿ. ನಂತರ ನಾವು ಬಂದಿದ್ದು ಮತ್ತೆ ನಾವು ವರದಾಂಜನೇಯ ದೇವಸ್ಥಾನಕ್ಕೆ ಬಂದ್ವಿ. ಮೊನ್ನೆ ಸ್ಯಾಟರ್ಡೆ ಬಂದಾಗ ಏನಾಗಿತ್ತು ಅಂತಂದರೆ, ನೆಕ್ಸ್ಟ್ ಡೇ ಮತ್ತೆ ನಿಮಗೆ ಏನಿದೆ ಬರತನಾಟ್ಯ ಮೇಳ ಇದೆ ಅಂತ ಹೇಳಿದರು. ಸೊ ನೋಡೋಣ ಅಂತ ಬಂದ್ವಿ. ಮನ್ವಿತಿಗೆಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ತುಂಬ ಚೆನ್ನಾಗಿತ್ತು, ಸಖತ್ ಇಷ್ಟ ಆಯಿತು.
सूक्ष्म रूप धरि सियहि दिखावा, विकट रूप धरि लंक जरावा, भीम रूप धरि असुर संहारे, रामचंद्र के काज सवारे। लाय सजीवन लखन जियाए, श्री रघुवीर हर्षि उर लाए। रघुपति कीन्ही बहुत बड़ाई, तुम मम प्रिय ही भरत सम भाई। राम लक्ष्मण जानकी जय बोलो हनुमान की। राम लक्ष्मण जानकी जय बोलो हनुमान की। राम लक्ष्मण जानकी जय बोलो हनुमान की। जय बोलो हनुमान।